ನೀವು ಈ ಅಮೆರಿಕನ್ ಟಿವಿ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೀರಾ? ಈ ಪ್ರದರ್ಶನದಲ್ಲಿ ಮೈಕ್ ರೋಸ್ನ ಪಾತ್ರವು ತನ್ನ ಬಾಸ್ಗೆ ಸಂದರ್ಶನ ನೀಡಲು ಹೋಗುವ ಒಂದು ಅತ್ಯಂತ ಪ್ರಬಲವಾದ ದೃಶ್ಯವಿದೆ. ಅಲ್ಲಿ ಅವನು ತನ್ನ ಬಾಸ್ಗೆ ಹೇಳುತ್ತಾನೆ, ನಿಮ್ಮ ಮುಂದೆ ಇಟ್ಟಿರುವ ಈ ಪುಸ್ತಕವನ್ನು ಎಲ್ಲಿಂದ ಬೇಕಾದರೂ ತೆಗೆದುಕೊಂಡು ಒಂದು ಸಾಲು ಓದಿ, ನಾನು ಅದನ್ನು ಅಷ್ಟೇ ನಿಖರವಾಗಿ ಪೂರ್ತಿ ಮಾಡುತ್ತೇನೆ ಎಂದು ಸವಾಲು ಹಾಕುತ್ತಾನೆ. ಅವನ ಬಾಸ್ ಒಂದು ಸಾಲನ್ನು ಓದಲು ಪ್ರಾರಂಭಿಸಿದ ತಕ್ಷಣ ಒಂದೆರಡು ಪದಗಳ ನಂತರವೇ ಮೈಕ್ ಇಡೀ ಪ್ಯಾರಾಗ್ರಾಫ್ ಅನ್ನು ಪೂರ್ಣಗೊಳಿಸಿಬಿಡುತ್ತಾನೆ. ಮತ್ತು ಅವನ ಈ ಅದ್ಭುತ ಕೌಶಲ್ಯದಿಂದಾಗಿಯೇ ಅವನು ಆಯ್ಕೆಯಾಗುತ್ತಾನೆ ಕೂಡ. ಇದು ಆತನ ಮೆದುಳಿನ ಕಲಿಕೆ ಮತ್ತು ಸಂಗ್ರಹ ಸಾಮರ್ಥ್ಯ ಎಷ್ಟಿದೆ ಎಂಬುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ನಮ್ಮಲ್ಲಿ ಬಹಳಷ್ಟು ಜನರು ಕೂಡ ಇಂತಹ ಕಲಿಕೆಯ ಕೌಶಲ್ಯಗಳನ್ನು ಕಲಿಯಲು ಬಯಸುತ್ತಾರೆ. ಅದು ಯಾರನ್ನಾದರೂ ಮೆಚ್ಚಿಸಲು ಗಿಟಾರ್ ಕಲಿಯುವುದಾಗಿರಬಹುದು, ಅಥವಾ ಯಾವುದೇ ಕ್ರೀಡೆಯ ಕೌಶಲ್ಯವಾಗಿರಬಹುದು, ಅಥವಾ ಹೊಸ ನೃತ್ಯದ ಹೆಜ್ಜೆಗಳನ್ನು ಕಲಿಯುವುದಾಗಿರಬಹುದು. ಆದರೆ ಇಲ್ಲಿರುವ ದೊಡ್ಡ ಸಮಸ್ಯೆ ಏನೆಂದರೆ, ನಮ್ಮಲ್ಲಿ ಶೇಕಡಾ ತೊಂಬತ್ತರಷ್ಟು ಜನರು ಕಲಿಕೆಯ ವಿಷಯದಲ್ಲಿ ತುಂಬಾ ಕೆಟ್ಟವರಾಗಿದ್ದೇವೆ. ನಮ್ಮಿಂದ ಸರಿಯಾಗಿ ಪರೀಕ್ಷೆಯನ್ನೇ ಉತ್ತೀರ್ಣರಾಗಲು ಸಾಧ್ಯವಾಗುತ್ತಿಲ್ಲ ಎಂದ ಮೇಲೆ ಗಿಟಾರನ್ನು ಹೇಗೆ ನುಡಿಸಲು ಸಾಧ್ಯ? ನಿಜ ಹೇಳಬೇಕೆಂದರೆ ಇಲ್ಲಿ ನಮ್ಮದೇನೂ ತಪ್ಪಿಲ್ಲ, ಬದಲಿಗೆ ನಮ್ಮ ಮೆದುಳಿಗೆ ಆರಂಭದಿಂದಲೂ ತರಬೇತಿ ನೀಡಿದ ವಿಧಾನವೇ ತಪ್ಪಾಗಿದೆ. ಬಸ್ ಕೇವಲ ಪರೀಕ್ಷೆಗಾಗಿ ಓದಿ, ಪರೀಕ್ಷೆಯಲ್ಲಿ ಬರೆಯಿರಿ ಮತ್ತು ಗಂಟೆ ಬಾರಿಸಿದ ತಕ್ಷಣ ಎಲ್ಲವೂ ಮುಗಿಯಿತು, ಎಲ್ಲವನ್ನೂ ಮರೆತುಬಿಡಿ ಮತ್ತು ಹೊಸ ವಿಷಯಕ್ಕೆ ಸಿದ್ಧತೆ ನಡೆಸಿ ಎಂಬಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ಸಿಲುಕಿದ್ದೇವೆ. ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ನೋಡಿ, ಕಂಠಪಾಠ ಮಾಡುವುದು ಅಥವಾ ರಟ್ಟಾ ಹೊಡೆಯುವುದು ಯಾವುದೇ ವಿಷಯಕ್ಕೂ ಪರಿಹಾರವಲ್ಲ ಎಂದು ನಾನು ನಿಮಗೆ ಸ್ಪಷ್ಟವಾಗಿ ಹೇಳುತ್ತೇನೆ. ಬದಲಾಗಿ ಒಂದು ಮಾಹಿತಿಯನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳುವುದು, ಅದನ್ನು ಪ್ರಾಯೋಗಿಕವಾಗಿ ಅನ್ವಯಿಸುವುದು ಮತ್ತು ಅದನ್ನು ಮೆದುಳಿನ ಒಂದು ಮೂಲೆಯಲ್ಲಿ ಭದ್ರವಾಗಿ ಸಂಗ್ರಹಿಸಿಡುವುದು, ಇದೇ ಕಲಿಕೆಯ ಅತ್ಯಂತ ಪ್ರಮುಖ ಅಂಶವಾಗಿದೆ. ಯಾವುದೇ ವಿಷಯವನ್ನು ಸರಿಯಾಗಿ ಕಲಿಯಲು ಬರವಣಿಗೆಯ ಅಭ್ಯಾಸ ಮತ್ತು ಇತರರಿಗೆ ಬೋಧನೆ ಅಥವಾ ಕಲಿಸುವ ವಿಧಾನಗಳನ್ನು ಅನುಸರಿಸಬೇಕು. ಆದರೆ ನೀವು ಅದನ್ನು ಮಾಡುತ್ತಿಲ್ಲ ಮತ್ತು ಬಹುಶಃ ಅದಕ್ಕಾಗಿಯೇ ನಿಮ್ಮೊಂದಿಗೆ ಹೀಗೆಲ್ಲ ಆಗುತ್ತಿದೆ. ನೀವು ಒಂದು ವಿಷಯವನ್ನು ತೆಗೆದುಕೊಂಡು ಓದಲು ಕುಳಿತುಕೊಳ್ಳುತ್ತೀರಿ ಮತ್ತು ನಾಲ್ಕೈದು ಗಂಟೆಗಳು ಕಳೆದರೂ ನಿಮಗೆ ಏನೂ ನೆನಪಿರುವುದಿಲ್ಲ. ಕಥೆ ಇಲ್ಲಿಗೆ ಮುಗಿಯುವುದಿಲ್ಲ. ಏಕೆಂದರೆ ನೀವು ಒಮ್ಮೆ ಆಳವಾಗಿ ಆಲೋಚಿಸಿ ನೋಡಿ, ನಿಮಗೆ ಕೇವಲ ಐದರಿಂದ ಆರು ವರ್ಷ ವಯಸ್ಸಿದ್ದಾಗ ನಿಮಗೆ ಎ ಬಿ ಸಿ ಡಿ, ಅಂಕೆಗಳ ಕೋಷ್ಟಕಗಳು ಮತ್ತು ಇನ್ನೆಲ್ಲ ಕವನಗಳು ಬಹಳ ಸುಲಭವಾಗಿ ಆರಾಮವಾಗಿ ನೆನಪಾಗುತ್ತಿದ್ದವು. ಆದರೆ ಈಗ ಏನಾಯಿತು? ಈ ಪಾಠಗಳು ನಿಮಗೆ ಏಕೆ ನೆನಪಾಗುತ್ತಿಲ್ಲ?
ಒಂದೇ ವಿಷಯದ ಮೇಲೆ ಗಂಟೆಗಟ್ಟಲೆ ಸಮಯವನ್ನು ವ್ಯರ್ಥ ಮಾಡಿದರೂ ಸಹ ಅದನ್ನು ಸರಿಯಾಗಿ ಏಕೆ ನೆನಪಿಡಲು ನಿಮಗೆ ಸಾಧ್ಯವಾಗುತ್ತಿಲ್ಲ? ಇದರ ಹಿಂದಿನ ಬಹುದೊಡ್ಡ ಕಾರಣವೆಂದರೆ ನಿಮ್ಮ ಕಲಿಕೆಯ ಕೌಶಲ್ಯಗಳಲ್ಲಿರುವ ದೌರ್ಬಲ್ಯ. ಅದು ನಿಮ್ಮನ್ನು ಇಂದಿಗೂ ನಿಮ್ಮ ತರಗತಿಯ ಹಿಂಬದಿಯ ಬೆಂಚ್ನಲ್ಲಿ ಕುಳಿತುಕೊಳ್ಳುವಂತೆ ಒತ್ತಾಯಿಸುತ್ತಿದೆ. ಮತ್ತು ನೀವು ಆ ಹಿಂಬದಿಯ ಬೆಂಚ್ನಿಂದ ಎದ್ದು ತರಗತಿಯ ಮುಂಬದಿಯ ಬೆಂಚ್ನಲ್ಲಿ ಕುಳಿತುಕೊಳ್ಳುವ ಅಗ್ರಶ್ರೇಣಿಯ ವಿದ್ಯಾರ್ಥಿಯನ್ನು ಹಿಂದಿಕ್ಕಲು ಬಯಸುವುದಾದರೆ ಈ ವಿಡಿಯೋ ಕೇವಲ ನಿಮಗಾಗಿ ಮಾತ್ರ. ಮತ್ತು ನಿಮ್ಮಲ್ಲಿ ಬಹಳಷ್ಟು ಜನರು ಹೀಗೆ ಯೋಚಿಸುತ್ತೀರಿ ಎಂದು ನಾನು ಖಚಿತವಾಗಿ ಹೇಳಬಲ್ಲೆ, ನಾನು ಏನಾದರೂ ನೋಡಬೇಕು ಅಥವಾ ಏನಾದರೂ ಮಾಡಬೇಕು, ಇದರಿಂದ ಒಮ್ಮೆ ಓದಿದರೆ ಸಾಕು, ಎಲ್ಲವೂ ನನಗೆ ನೆನಪಿನಲ್ಲಿ ಉಳಿಯುತ್ತದೆ ಎಂದು. ಆದರೆ ಸ್ನೇಹಿತರೆ, ನೀವು ಅದನ್ನು ನಿಮ್ಮ ನಿಜ ಜೀವನದಲ್ಲಿ ಕಾರ್ಯರೂಪಕ್ಕೆ ತರದ ಹೊರತು ಕೇವಲ ಯೋಚಿಸುವುದರಿಂದ ಏನೂ ಆಗುವುದಿಲ್ಲ. ಮತ್ತು ಈ ಅನುಷ್ಠಾನವನ್ನು ಸುಲಭಗೊಳಿಸಲು ಮತ್ತು ನಿಮ್ಮ ಕಲಿಕೆಯ ಕೌಶಲ್ಯಗಳನ್ನು ಮೂರು ಪಟ್ಟು ವೇಗಗೊಳಿಸಲು ನನ್ನ ಸಂಪೂರ್ಣ ಸಂಶೋಧನೆ ಮತ್ತು ವಿಶ್ಲೇಷಣೆಯೊಂದಿಗೆ ನಾನು ಮತ್ತೊಮ್ಮೆ ನಿಮ್ಮ ಸಹಾಯಕ್ಕೆ ಬಂದಿದ್ದೇನೆ. ಪರೀಕ್ಷೆಗಳು ಸಹ ಸಮೀಪಿಸುತ್ತಿವೆ. ಹಾಗಾಗಿ ಈ ವಿಡಿಯೋದಲ್ಲಿ ವಿವರಿಸಿರುವ ಕಾರ್ಯವಿಧಾನಗಳು ಮತ್ತು ಉದಾಹರಣೆಗಳನ್ನು ನಿಮ್ಮ ನಿಜ ಜೀವನದಲ್ಲಿ ಸರಿಯಾಗಿ ಅಳವಡಿಸಿಕೊಳ್ಳುವ ಮೂಲಕ ನೀವು ಕಲಿಕೆಯ ಕಲೆಯಲ್ಲಿ ಸಂಪೂರ್ಣ ಪಾಂಡಿತ್ಯವನ್ನು ಸಾಧಿಸಬಹುದು. ಆದರೆ ಅದಕ್ಕಾಗಿ ನೀವು ಮೊದಲು ನಿಮ್ಮ ಮೆದುಳನ್ನು ಸ್ವಲ್ಪ ಸ್ವಚ್ಛಗೊಳಿಸಬೇಕಾಗುತ್ತದೆ. ಆದ್ದರಿಂದ ಮೊದಲು ನಿಮಗೆ ಸ್ವಲ್ಪ ಆಘಾತ ನೀಡೋಣ. ನೀವು ಓದುವುದರಲ್ಲಿ ಇಷ್ಟೊಂದು ಶ್ರಮ ಹಾಕುತ್ತಿದ್ದೀರಿ, ಆದರೆ ಇದರ ಶೇಕಡ ಎರಡರಷ್ಟು ಭಾಗವೂ ನಿಮ್ಮ ಮೆದುಳಿಗೆ ಸರಿಯಾಗಿ ಹೋಗುತ್ತಿಲ್ಲ ಎಂಬುದು ನಿಮಗೆ ತಿಳಿದಿದೆಯೇ? ನಾವು ಓದುವ ವಿಷಯಗಳಲ್ಲಿ ಸುಲಭವಾದ ವಿಷಯಗಳು ನೆನಪಾಗುತ್ತವೆ. ಕಷ್ಟಕರವಾದ ವಿಷಯಗಳು ಎಲ್ಲರಿಗೂ ಕಷ್ಟ ಎಂದು ನಿಮ್ಮಲ್ಲಿ ಅನೇಕರು ಹೇಳುತ್ತಾರೆ ಎಂದು ನನಗೆ ಖಚಿತವಿದೆ. ಆದರೆ ನಿಮ್ಮ ಈ ಆಲೋಚನೆಯು ಸಂಪೂರ್ಣವಾಗಿ ತಪ್ಪು ಎಂದು ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲು ಬಯಸುತ್ತೇನೆ. ವಾಸ್ತವವಾಗಿ ಸತ್ಯವೇನೆಂದರೆ, ನೀವು ನಿಮ್ಮ ಮೆದುಳಿನ ನೆನಪಿನ ಶಕ್ತಿಯ ಶೇಕಡಾ ಶೂನ್ಯ ದಶಮಾಂಶ ಒಂದರಷ್ಟು ಭಾಗವನ್ನು ಸಹ ಸರಿಯಾಗಿ ಬಳಸಿಕೊಂಡಿಲ್ಲ ಮತ್ತು ನೀವು ಬಹುಶಃ ಬಳಸಲು ಸಾಧ್ಯವೂ ಆಗಿಲ್ಲ. ನಿಮಗೆ ಒಂದು ಉದಾಹರಣೆಯ ಸಹಾಯದಿಂದ ನಾನು ವಿವರಿಸುತ್ತೇನೆ. ನಮ್ಮ ಬಾಲ್ಯದಲ್ಲಿ ನಾವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಷ್ಟು ವಿಷಯಗಳನ್ನು ಕಲಿತಿದ್ದೇವೆ ಎಂಬುದು ನಮಗೆಲ್ಲ ತಿಳಿದಿದೆ. ನಾವು ಅದೇ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮಲಗುತ್ತಿದ್ದೆವು, ಆಟವಾಡುತ್ತಿದ್ದೆವು, ಚಿತ್ರ ಬಿಡಿಸುತ್ತಿದ್ದೆವು, ನೃತ್ಯ ತರಗತಿಗಳಿಗೆ ಹೋಗುತ್ತಿದ್ದೆವು ಮತ್ತು ಓದುತ್ತಿದ್ದೆವು ಕೂಡ. ಮತ್ತು ಹೇಗಾದರೂ ಮಾಡಿ ಈ ಎಲ್ಲಾ ವಿಷಯಗಳನ್ನು ಅತ್ಯಂತ ಚೆನ್ನಾಗಿ ನಿರ್ವಹಿಸಿ ಅವುಗಳಲ್ಲಿ ಪಾಂಡಿತ್ಯವನ್ನು ಸಾಧಿಸುತ್ತಿದ್ದೆವು. ನೀವು ಕೂಡ ಇದನ್ನೆಲ್ಲ ಮಾಡಿರಬಹುದು. ಹಾಗಾದರೆ ಈಗ ಏನಾಯಿತು? ಈಗ ನಿಮಗೆ ಆಟವಾಡಲು, ಚಿತ್ರ ಬಿಡಿಸಲು ಅಥವಾ ನೃತ್ಯ ಮಾಡಲು ಯಾರೂ ಹೇಳುತ್ತಿಲ್ಲ. ಈಗ ನಿಮಗೆ ಕೇವಲ ಓದಲು ಮಾತ್ರ ಹೇಳಲಾಗುತ್ತಿದೆ. ಹಾಗಾದರೆ ಇಷ್ಟೊಂದು ಸುಲಭದ ಕೆಲಸವನ್ನು ಸಹ ನಿಮ್ಮಿಂದ ಏಕೆ ಮಾಡಲು ಸಾಧ್ಯವಾಗುತ್ತಿಲ್ಲ? ಇದರ ಹಿಂದಿನ ಅತಿದೊಡ್ಡ ಕಾರಣವೆಂದರೆ ನಿಮ್ಮ ಕಲಿಕೆಯ ಕೌಶಲ್ಯಗಳನ್ನು ಸರಿಯಾಗಿ ನಿರ್ವಹಿಸಲು ನಿಮಗೆ ಸಾಧ್ಯವಾಗದಿರುವುದು. ನಿಮ್ಮ ಮೆದುಳು ಐನೂರು ಬಟ್ಟೆಗಳನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವಿರುವ ಒಂದು ಕಪಾಟು ಎಂದು ಊಹಿಸಿಕೊಳ್ಳಿ. ನಿಮಗೆ ಅದರಲ್ಲಿ ಐದು ಕಪಾಟುಗಳನ್ನು ನೀಡಲಾಗಿದೆ. ನೀವು ನಿಮ್ಮ ಈ ಕಪಾಟಿನಲ್ಲಿ, ನಿಮ್ಮ ಈ ಮೆದುಳಿನಲ್ಲಿ ಬಟ್ಟೆಗಳನ್ನು ಸುಮ್ಮನೆ ತುಂಬಿಸಲು ಪ್ರಯತ್ನಿಸಿದರೆ ಕೇವಲ ಇನ್ನೂರು ಬಟ್ಟೆಗಳು ಮಾತ್ರ ಹಿಡಿಸುತ್ತವೆ. ಮತ್ತು ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿ ಆಗುತ್ತದೆ ಎಂದರೆ ಅದರ ಬಾಗಿಲು ಸಹ ಸರಿಯಾಗಿ ಮುಚ್ಚಲು ಸಾಧ್ಯವಾಗುವುದಿಲ್ಲ.
ಆದರೆ ಅದೇ ನೀವು ಒಂದೊಂದು ಬಟ್ಟೆಯನ್ನು ಸರಿಯಾಗಿ ಮಡಚಿ ಇರಿಸಿದರೆ ಆ ಐನೂರು ಬಟ್ಟೆಗಳು ಬಹಳ ಸುಲಭವಾಗಿ ಆ ಕಪಾಟಿನಲ್ಲಿ ಹಿಡಿಸುವುದನ್ನು ನೀವು ನೋಡುತ್ತೀರಿ. ಅದೇ ರೀತಿ ನೀವು ದೊಡ್ಡವರಾದಂತೆಲ್ಲ ಕಲಿಯಲು ನಿಮಗೆ ಬಹಳಷ್ಟು ವಿಷಯಗಳು, ಅಧ್ಯಯನ ಸಾಮಗ್ರಿಗಳು ಮತ್ತು ಪಠ್ಯಕ್ರಮಗಳು ಸಿಗುತ್ತವೆ. ಆದರೆ ನೀವು ಇಂದಿಗೂ ಅದೇ ಹಳೆಯ ಸವಕಲು ವಿಧಾನವನ್ನು ಬಳಸುತ್ತಿದ್ದೀರಿ. ಇದರಿಂದಾಗಿ ಈ ಎಲ್ಲಾ ವಿಷಯಗಳು ನಿಮ್ಮ ಮೇಲೆ ಹೊರೆಯಾಗಿ ನಿಲ್ಲುತ್ತವೆ, ಓವರ್ಲೋಡ್ ಆಗುತ್ತವೆ ಮತ್ತು ಕೊನೆಯಲ್ಲಿ ನಿಮ್ಮ ನೆನಪಿನ ಶಕ್ತಿಯಿಂದ ಎಲ್ಲ ಉತ್ತರಗಳು ಅಳಿಸಿಹೋಗುತ್ತವೆ. ಇದಕ್ಕೆ ಬದಲಾಗಿ ನೀವು ಪ್ಯಾರೆಟೋ ಸೂತ್ರದ ಸಹಾಯದಿಂದ ಉತ್ತರಗಳನ್ನು ಬಹಳ ಸುಲಭವಾಗಿ ನೆನಪಿಟ್ಟುಕೊಳ್ಳಬಹುದು. ಈ ತತ್ವವು ಪ್ರಸಿದ್ಧವಾದ ಎಂಬತ್ತು ಇಪ್ಪತ್ತು ತತ್ವವಾಗಿದೆ. ಏಯ್ಟಿ ಟ್ವೆಂಟಿ ಪ್ರಿನ್ಸಿಪಲ್. ಈ ಸೂತ್ರದ ಪ್ರಕಾರ ನೀವು ಪುಸ್ತಕದ ಎಲ್ಲಾ ಅಧ್ಯಾಯಗಳು ಮತ್ತು ಅವುಗಳ ಉತ್ತರಗಳನ್ನು ನೆನಪಿಟ್ಟುಕೊಳ್ಳಬೇಕಾಗಿಲ್ಲ. ಬದಲಿಗೆ ನಿಮ್ಮ ಪರೀಕ್ಷೆಗಳಲ್ಲಿ ಶೇಕಡಾ ಎಂಬತ್ತರಷ್ಟು ಅಂಕಗಳನ್ನು ತಂದುಕೊಡಬಲ್ಲ ಕೇವಲ ಆ ಶೇಕಡಾ ಇಪ್ಪತ್ತರಷ್ಟು ಮೂಲಭೂತ ವಿಷಯಗಳನ್ನು ಮಾತ್ರ ನೆನಪಿಟ್ಟುಕೊಳ್ಳಬೇಕು. ಉದಾಹರಣೆಗೆ, ನೀವು ಹೊಸ ಭಾಷೆಯನ್ನು ಕಲಿಯಬೇಕಾದರೆ ಅದನ್ನು ಕಲಿಯಲು ಹತ್ತು ಸಾವಿರ ಪದಗಳನ್ನು ನೆನಪಿಟ್ಟುಕೊಳ್ಳುವ ಅಗತ್ಯವಿಲ್ಲ. ಬದಲಿಗೆ ಸಾಮಾನ್ಯ ಸಂಭಾಷಣೆಯಲ್ಲಿ ಬಳಸಲಾಗುವ ಕೇವಲ ಸಾವಿರ ಪದಗಳನ್ನು ನೆನಪಿಟ್ಟುಕೊಳ್ಳಿ ಮತ್ತು ಕೆಲವು ದಿನಗಳಲ್ಲಿಯೇ ನೀವು ಆ ಭಾಷೆಯನ್ನು ಹೇಗೆ ಕಲಿಯುತ್ತೀರಿ ಎಂದು ನೋಡಿ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನೀವು ಒಮ್ಮೆ ನಿಮ್ಮ ಕಲಿಕೆಯ ಪ್ರಮುಖ ತತ್ವಗಳನ್ನು ಅಳವಡಿಸಿಕೊಂಡರೆ ಉಳಿದ ಎಲ್ಲವೂ ತಾನಾಗಿಯೇ ನಿರ್ವಹಿಸಲ್ಪಡುತ್ತದೆ. ಈಗ ನಮ್ಮ ಮುಖ್ಯ ವಿಷಯಕ್ಕೆ ಹಿಂತಿರುಗೋಣ. ಈ ಪ್ರಮುಖ ತತ್ವಗಳನ್ನು ಹೊಂದಿಸಲು ನಿಮಗೆ ಸಹಾಯ ಮಾಡುವಂತಹ ಒಂದು ತಂತ್ರವಿದೆ. ಇದು ನಿಮಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಅದುವೇ ಆಕ್ಟಿವ್ ರೀಕಾಲ್. ಅಂದರೆ ಕೇವಲ ವಿಷಯಗಳನ್ನು ಓದುವುದರಿಂದ ಅವು ನಿಮಗೆ ಎಂದಿಗೂ ನೆನಪಾಗುವುದಿಲ್ಲ. ನೀವು ಅವುಗಳನ್ನು ಪದೇ ಪದೇ ನೆನಪಿಸಿಕೊಳ್ಳಬೇಕು. ವಿಶೇಷವಾಗಿ ನೀವು ನಿಮ್ಮ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವಾಗ ಈ ತಂತ್ರವು ನಿಮಗೆ ಬಹಳ ಉಪಯುಕ್ತವಾಗಬಹುದು. ಉದಾಹರಣೆಗೆ, ವಿಶ್ವ ಸಮರ ಎರಡರ ವಿಷಯವನ್ನು ಹತ್ತು ಬಾರಿ ಓದುವುದಕ್ಕಿಂತ ಅದನ್ನು ಒಮ್ಮೆ ಓದಿ ಮತ್ತು ಹತ್ತು ಬಾರಿ ನೆನಪಿಸಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಮೆದುಳಿನ ಮೇಲೆ ಹೆಚ್ಚಿನ ಪ್ರಯತ್ನ ಬೀಳುತ್ತದೆ. ಇದರಿಂದಾಗಿ ನಿಮ್ಮ ನೆನಪಿನ ಶಕ್ತಿಯು ಮತ್ತಷ್ಟು ಬಲಗೊಳ್ಳುತ್ತದೆ. ನೀವೇ ಯೋಚಿಸಿ ನೋಡಿ, ಒಬ್ಬ ದೇಹದಾರ್ಢ್ಯ ಪಟು ಪ್ರತಿದಿನ ಡಂಬೆಲ್ಗಳು ಮತ್ತು ತೂಕಗಳ ಬಳಿ ಹೋಗಿ ಅವುಗಳನ್ನು ನೋಡುತ್ತಾ ನಿಂತರೆ ಅವನ ದೇಹವು ರೂಪುಗೊಳ್ಳುತ್ತದೆಯೇ? ಖಂಡಿತ ಇಲ್ಲ. ಆತನ ದೇಹವನ್ನು ನಿರ್ಮಿಸಲು ಆತ ಆ ಡಂಬೆಲ್ಗಳನ್ನು ಎತ್ತಿ ವ್ಯಾಯಾಮ ಮಾಡಬೇಕು. ಅದೇ ರೀತಿ ನೀವು ಸಹ ನಿಮ್ಮ ಮೆದುಳಿನ ಶಕ್ತಿಯನ್ನು ಹೆಚ್ಚಿಸಲು ಈ ಆಕ್ಟಿವ್ ರೀಕಾಲ್ ವ್ಯಾಯಾಮವನ್ನು ಅನುಸರಿಸುವಂತೆ ಅದಕ್ಕೆ ಒತ್ತಾಯಿಸಬೇಕು. ಆಗ ಮಾತ್ರ ನಿಮಗೆ ಯಾವುದೇ ವಿಷಯವೂ ಬಹಳ ಸುಲಭವಾಗಿ ನೆನಪಿನಲ್ಲಿ ಉಳಿಯುತ್ತದೆ. ಆದರೆ ಇದರರ್ಥ ನೀವು ನಿಮ್ಮ ಮೆದುಳಿಗೆ ಓವರ್ಲೋಡ್ ಮಾಡಬೇಕು ಎಂದಲ್ಲ. ಆಕ್ಟಿವ್ ರೀಕಾಲ್ ಸಹಾಯದಿಂದ ಯಾವುದೇ ವಿಷಯವನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಸುಲಭ. ಆದರೆ ಇದು ಒಂದು ಅಲ್ಪಾವಧಿಯ ಪರಿಹಾರವಾಗಿದೆ. ನೀವು ಈ ಅಲ್ಪಾವಧಿಯ ಪರಿಹಾರವನ್ನು ದೀರ್ಘಾವಧಿಯ ಪರಿಹಾರವಾಗಿ ಬದಲಾಯಿಸಲು ಬಯಸಿದರೆ ಅದಕ್ಕಾಗಿ ನೀವು ಪ್ರಸಿದ್ಧ ಸ್ಪೇಸಿಂಗ್ ಎಫೆಕ್ಟ್ ತತ್ವವನ್ನು ಬಳಸಬೇಕಾಗುತ್ತದೆ. ಈ ತತ್ವವು ನಮಗೆ ಹೀಗೆ ಹೇಳುತ್ತದೆ: ನಿಮ್ಮ ಅಧ್ಯಯನ ಅವಧಿಗಳನ್ನು ಒಟ್ಟಿಗೆ ರಾಶಿ ಹಾಕುವ ಬದಲು ಅವುಗಳನ್ನು ಪ್ರತ್ಯೇಕಿಸಿ ಹರಡಿದಾಗ ನೀವು ಉತ್ತಮವಾಗಿ ಕಲಿಯುತ್ತೀರಿ. ಅಂದರೆ ನಿಮ್ಮ ಅಧ್ಯಯನ ಅವಧಿಗಳ ನಡುವೆ ಒಂದು ಸರಿಯಾದ ಸಮಯದ ಅಂತರವನ್ನು ನೀವು ನಿರ್ವಹಿಸಿದರೆ ಆ ವಿಷಯವನ್ನು ನೀವು ಬಹಳ ಬೇಗನೆ ಮತ್ತು ಬಹಳ ದೀರ್ಘಕಾಲದವರೆಗೆ ನೆನಪಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಏಕೆಂದರೆ ಸತತವಾಗಿ ಆರು ಗಂಟೆಗಳ ಕಾಲ ಒಂದೇ ವಿಷಯಕ್ಕೆ ಅಥವಾ ಪಠ್ಯಕ್ರಮಕ್ಕೆ ನೀಡುವುದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ಅಲ್ಪಾವಧಿಯಲ್ಲಿ ಓಹ್, ಎಲ್ಲವೂ ನೆನಪಾಗಿದೆ ಎಂದು ನಿಮಗೆ ಅನಿಸಬಹುದು. ಆದರೆ ಪರೀಕ್ಷೆಗಳ ಮಾತು ಬಂದ ತಕ್ಷಣ ಆ ಎಲ್ಲಾ ವಿಷಯಗಳು ನಿಮ್ಮ ಮನಸ್ಸಿನಿಂದ ಮಾಯವಾಗಿರುತ್ತವೆ. ಆದ್ದರಿಂದ ನೀವು ಇದೇ ವಿಷಯಗಳನ್ನು ಎರಡು, ಎರಡು ಮತ್ತು ಎರಡು ಗಂಟೆಗಳಂತೆ ಮೂರು ವಿರಾಮಗಳಲ್ಲಿ ಓದಬಹುದು. ಮತ್ತು ಪ್ರತಿ ಎರಡು ಗಂಟೆಗಳ ನಂತರ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಸರಿಯಾದ ವಿಶ್ರಾಂತಿಯನ್ನು ನೀವೇ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ಏಕೆಂದರೆ ಹೀಗೆ ಮಾಡುವುದರಿಂದ ನಿಮ್ಮ ದೇಹವು ವಿಶ್ರಾಂತಿ ಪಡೆಯುವುದು ಮಾತ್ರವಲ್ಲ, ನೀವು ಮತ್ತೆ ಓದಲು ಕುಳಿತಾಗ ಹೊಸ ವಿಷಯಗಳನ್ನು ಕಲಿಯಲು ನಿಮ್ಮ ಮೆದುಳು ಮತ್ತೆ ಸಂಪೂರ್ಣ ಪ್ರಯತ್ನಗಳನ್ನು ಹಾಕಬೇಕಾಗಿಲ್ಲ. ಮತ್ತು ನೀವು ಇದನ್ನು ಎಷ್ಟು ಹೆಚ್ಚು ಬಾರಿ ಮಾಡುತ್ತೀರೋ ಅಷ್ಟು ಬಲವಾದ ಸಂಪರ್ಕವು ರೂಪುಗೊಳ್ಳುತ್ತದೆ. ಮತ್ತು ಈ ಹಂತವನ್ನು ಅನುಸರಿಸುವುದರಿಂದ ನೀವು ದೊಡ್ಡ ದೊಡ್ಡ ಉತ್ತರಗಳನ್ನು ಸಹ ಕೆಲವೇ ನಿಮಿಷಗಳಲ್ಲಿ ನೆನಪಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ ಎಂಬುದನ್ನು ನೀವು ಖಚಿತವಾಗಿ ಗಮನಿಸಬಹುದು ಎಂದು ನಾನು ಭರವಸೆಯೊಂದಿಗೆ ಹೇಳುತ್ತೇನೆ. ಈಗ ನಾವು ಈ ವಿಡಿಯೋದ ಕೊನೆಯ ಹಂತವನ್ನು ತಲುಪಿದ್ದೇವೆ. ನಾನು ಹೇಳಿದ ಈ ಎಲ್ಲಾ ವಿಷಯಗಳು ನಿಮಗೆ ಉಪಯುಕ್ತವಾಗಿವೆ ಎಂದು ನಾನು ಭಾವಿಸುತ್ತೇನೆ. ಆದರೆ ಸ್ನೇಹಿತರೇ, ನೀವು ಈ ಕೊನೆಯ ಹಂತವನ್ನು ಬಿಟ್ಟುಬಿಟ್ಟರೆ ನಿಮ್ಮ ಎಲ್ಲಾ ಶ್ರಮವು ವ್ಯರ್ಥವಾಗುತ್ತದೆ. ಜಗತ್ತಿನ ದೊಡ್ಡ ದೊಡ್ಡ ಪ್ರಾಧ್ಯಾಪಕರು, ಅವರಿಗೆ ಎಷ್ಟೋ ವರ್ಷಗಳ ಜ್ಞಾನವಿದ್ದರೂ ಅವರು ಇಂದಿಗೂ ತಮ್ಮ ಉಪನ್ಯಾಸಕ್ಕೆ ಹಾಜರಾಗುವ ಮೊದಲು ಎಲ್ಲಾ ವಿಷಯಗಳನ್ನು ಒಮ್ಮೆ ಪುನರ್ಪರಿಶೀಲಿಸುತ್ತಾರೆ. ಆದರೆ ಅವರು ಏಕೆ ಹೀಗೆ ಮಾಡುತ್ತಾರೆ ಎಂಬುದು ನಿಮಗೆ ತಿಳಿದಿದೆಯೇ? ಸರಿ, ಇದರ ಸರಳವಾದ ಉತ್ತರವೆಂದರೆ ಮನಸ್ಥಿತಿ, ಮೈಂಡ್ಸೆಟ್. ಏಕೆಂದರೆ ಅವರು ತಮ್ಮ ಜೀವನದಲ್ಲಿ ಮೊದಲಿನಿಂದಲೂ ಗ್ರೋತ್ ಮೈಂಡ್‌ಸೆಟ್ ಅನ್ನು ಸೇರಿಸಿಕೊಂಡಿದ್ದಾರೆ. ನಾನು ಓದುವುದರಲ್ಲಿ ತುಂಬಾ ಕೆಟ್ಟವನು, ನನಗೆ ಇದೆಲ್ಲ ನೆನಪಾಗುವುದಿಲ್ಲ ಎಂದು ನಿಮ್ಮಲ್ಲಿ ಅನೇಕರು ಯೋಚಿಸುತ್ತೀರಿ ಎಂದು ನನಗೆ ತಿಳಿದಿದೆ. ಆದರೆ ಸ್ನೇಹಿತರೆ, ನೀವೇ ಹೀಗೆ ಹೇಳಿಕೊಳ್ಳುವ ಬದಲು ಕೇವಲ ಹೀಗೆ ಹೇಳಿ, ಇದು ನನಗೆ ಈಗ ನೆನಪಿಲ್ಲ, ಆದರೆ ನಂತರ ನಾನು ಇದನ್ನು ಖಂಡಿತ ನೆನಪಿಸಿಕೊಳ್ಳುತ್ತೇನೆ. ಮತ್ತು ಈ ಕೇವಲ ಒಂದು ಚಿಕ್ಕ ಪದವು ನಿಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಮನಸ್ಥಿತಿಗೆ ಜನ್ಮ ನೀಡುತ್ತದೆ. ಮತ್ತು ಈ ಒಂದು ಪದದಿಂದ ನಿಮ್ಮ ಸಂಪೂರ್ಣ ಗಮನವು ವೈಫಲ್ಯದಿಂದ ಸಾಮರ್ಥ್ಯದ ಕಡೆಗೆ ಬದಲಾಗುತ್ತದೆ. ಮತ್ತು ಮುಖ್ಯವಾಗಿ ಈ ಕಲಿಕೆಯ ಸಂಪೂರ್ಣ ಪ್ರಕ್ರಿಯೆಯನ್ನು ಆನಂದಿಸಿ. ಏಕೆಂದರೆ ಯಾವುದೇ ಹೊಸ ವಿಷಯವನ್ನು ಕಲಿಯುವುದಕ್ಕೆ ಕಲಿಕೆ ಎಂದು ಹೇಳುವುದಿಲ್ಲ. ಬದಲಾಗಿ ಇದು ಜೀವನದ ಆ ಒಂದು ಭಾಗವಾಗಿದ್ದು, ಅಲ್ಲಿ ನೀವು ಒಬ್ಬ ವ್ಯಕ್ತಿಯಾಗಿ ನಿಮ್ಮನ್ನು ಬೆಳೆಸಿಕೊಳ್ಳುತ್ತಿದ್ದೀರಿ. ಇದನ್ನು ಮಾಡುವುದು ಬಹಳ ಸುಲಭ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವು ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.